ಒಂದು ನೂರ ಎಂಬತ್ತೊಂದು ವರ್ಷಗಳ ಬಳಿಕ ರಕ್ಷಾಬಂಧನದಂದೇ ಅದ್ಭುತ ರಾಜಯೋಗ, ಈ ಮೂರು ರಾಶಿಗೆ ಸ್ವರ್ಣಕಾಲ ಶುರು. ಧನಸಂಪತ್ತು, ಕೀರ್ತಿ, ಯಶಸ್ಸು ಸಮೇತ ಸಕಲೈಶ್ವರ್ಯ ಪ್ರಾಪ್ತಿ. ವೀಕ್ಷಕರೇ, ಸಾಮಾನ್ಯವಾಗಿ ರಕ್ಷಾಬಂಧನ ಹಬ್ಬವನ್ನು ಶ್ರಾವಣ ಮಾಸದ ಹುಣ್ಣಿಮೆಯ ದಿನದಂದು ಆಚರಿಸಲಾಗುತ್ತದೆ. ವಿಶೇಷವೆಂದರೆ ಈ ಬಾರಿಯ ರಕ್ಷಾಬಂಧನದಂದು ಒಂದು ನೂರ ಎಂಬತ್ತೊಂದು ವರ್ಷಗಳ ನಂತರ ಏಳು ಯೋಗಗಳು ರೂಪುಗೊಳ್ಳುತ್ತಿವೆ. ಇನ್ನು ಈ ಯೋಗಗಳಿಂದಾಗಿ ಈ ಅವಧಿಯಲ್ಲಿ ಮಾಡುವ ಎಲ್ಲಾ ಶುಭ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಹೌದು, ಈ ಬಾರಿ ರಕ್ಷಾಬಂಧನದ ಹಬ್ಬವನ್ನು ಏಳು ಮಂಗಳಕರ ಯೋಗಗಳಲ್ಲಿ ಆಚರಿಸಲಾಗುತ್ತದೆ. ಜ್ಯೋತಿಷಿಗಳ ಪ್ರಕಾರ ರಕ್ಷಾಸೂತ್ರವನ್ನು ಕಟ್ಟಲು ಸೂಕ್ತ ಆಗಸ್ಟ್ ಹತ್ತೊಂಬತ್ತರಂದು ಮಧ್ಯಾಹ್ನ ಒಂದೂವರೆಯರ ನಂತರ ಶುಭ ಸಮಯವಿದೆ. ಇನ್ನು ಅಗತ್ಯಬಿದ್ದಲ್ಲಿ ಸಹೋದರಿಯರು ಬೆಳಿಗ್ಗೆ ಒಂಬತ್ತು ಪಾಯಿಂಟ್ ಐವತ್ತರಿಂದ ಹತ್ತು ಪಾಯಿಂಟ್ ಐವತ್ತರ ಸುಮಾರಿಗೆ ಸಹೋದರನ ಮಣಿಕಟ್ಟಿನ ಮೇಲೆ ರಾಖಿ ಕಟ್ಟಬಹುದು. ಆದರೆ ವಿಶೇಷವೆನ್ನುವಂತೆ ಈ ದಿನದಂದು ರೂಪುಗೊಳ್ಳಲಿರುವ ಸಪ್ತಮಂಗಳ ಶುಭ ಯೋಗಗಳಿಂದಾಗಿ ಪ್ರತ್ಯೇಕ ಮೂರು ರಾಶಿಯವರು ಭಾರೀ ಅದೃಷ್ಟದ ಫಲಗಳನ್ನು ಪಡೆದುಕೊಳ್ಳಿದ್ದಾರೆ. ಹಾಗಾದರೆ ಬನ್ನಿ, ಇಲ್ಲಿ ಬರೋಬ್ಬರಿ ಒಂದು ನೂರ ಎಂಬತ್ತೊಂದು ವರ್ಷಗಳ ನಂತರ ರಕ್ಷಾಬಂಧನದ ದಿನದಂದೇ ರೂಪುಗೊಂಡಿರುವ ಸಪ್ತಮಂಗಳ ಯೋಗದಿಂದಾಗಿ ಸುವರ್ಣ ಸಮಯವನ್ನು ಹೊಂದಲಿರುವ ಆ ರಾಶಿಗಳ್ಯಾವುವು ಅನ್ನೋದನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಈ ಬಾರಿಯ ರಕ್ಷಾಬಂಧನದಂದು ರೂಪುಗೊಳ್ಳಲಿರುವ ಯೋಗಗಳು ಮುಂದಿನ ಹಲವು ದಿನಗಳವರೆಗೂ ಮೂರು ರಾಶಿಯವರಿಗೆ ಅದೃಷ್ಟದ ಫಲಗಳನ್ನು ಕರುಣಿಸಲಿವೆ. ಈ ಮೂರು ರಾಶಿಗಳಿಗೆ ಒಂದು ನೂರ ಎಂಬತ್ತೊಂದು ವರ್ಷಗಳ ಬಳಿಕ ಆಗಮಿಸಿರುವ ಸಪ್ತಮಂಗಳ ಯೋಗಗಳು ಭಾರೀ ಪ್ರಯೋಜನವನ್ನು ತರಲಿದೆ ಎಂದು ಹೇಳಲಾಗಿದೆ. ಈ ಮೂರು ರಾಶಿಯ ವಿವಾಹಿತರಿಗೆ ಇಲ್ಲಿ ಸಂತಾನ ಸುಖ ಸಿಗುತ್ತದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ಸಾಧಿಸುವ ಅನೇಕ ಅವಕಾಶಗಳಿವೆ. ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯ ಮತ್ತಷ್ಟು ಉತ್ತಮಗೊಳ್ಳಲಿದೆ. ಸಮಾಜದಲ್ಲಿ ಗೌರವ ಹೆಚ್ಚುತ್ತದೆ. ಆರೋಗ್ಯವೂ ಚೆನ್ನಾಗಿರುತ್ತದೆ. ಈ ರಾಶಿಯವರಿಗೆ ಶನಿದೇವನ ವಿಶೇಷ ಆಶೀರ್ವಾದ ಇರುತ್ತದೆ. ಹೀಗಾಗಿ ಇಲ್ಲಿ ಪ್ರತ್ಯೇಕವಾಗಿ ಈ ಮೂರು ರಾಶಿಯವರು ಈ ಅವಧಿಯಲ್ಲಿ ಧನಧಾನ್ಯದಿಂದ ಸಂಪನ್ನಗೊಳ್ಳಬಹುದಾಗಿದೆ. ಇಲ್ಲಿ ಈ ಮೂರು ರಾಶಿಯ ಜನರು ಖಂಡಿತ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತಾರೆ. ವಿದೇಶಿ ಮೂಲಗಳಿಂದ ಸಾಕಷ್ಟು ಹಣವನ್ನು ಗಳಿಸಬಹುದು. ಈ ಹಬ್ಬವು ಉದ್ಯೋಗಿಗಳಿಗೆ ಬಹಳ ಅದೃಷ್ಟವೆಂದು ಸಾಬೀತುಪಡಿಸಬಹುದು. ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತವೆ. ನಿಂತು ಹೋಗಿದ್ದ ಕೆಲಸ ಕಾರ್ಯಗಳು ಈ ದಿನದಂದು ಮತ್ತೆ ಪುನರಾರಂಭಗೊಳ್ಳಬಹುದಾಗಿವೆ. ಈ ಮೂರು ರಾಶಿಯ ಜನರು ಈ ವಿಶೇಷ ಭೌತಿಕ ಸಂತೋಷವನ್ನು ಪಡೆಯುತ್ತಾರೆ. ಭೋಗ ವಿಲಾಸಿತನದ ಅನುಭೂತಿಯನ್ನ ಖಂಡಿತ ಹೊಂದಲಿದ್ದಾರೆ. ರಕ್ಷಾಬಂಧನದ ದಿನದಂದು ರೂಪುಗೊಂಡ ರಾಜಯೋಗವು ಈ ರಾಶಿಯ ಜನರ ಜೀವನದಲ್ಲಿರುವ ಸವಾಲನ್ನು ತೊಡೆದುಹಾಕಬಹುದು. ಪ್ರತಿ ಕೆಲಸದಲ್ಲೂ ಯಶಸ್ವಿಯಾಗುತ್ತೀರಿ. ಜೊತೆಗೆ ಅಪಾರ ಯಶಸ್ಸನ್ನು ಪಡೆಯಬಹುದು. ಇಲ್ಲಿ ನಿಮ್ಮ ಧಾರ್ಮಿಕ ಶ್ರದ್ಧೆಯು ವೃದ್ಧಿಗೊಳ್ಳುವುದರ ಕಾರಣ ಇಲ್ಲಿ ಈ ರಾಶಿಯವರು ಧರ್ಮ ಕರ್ಮಗಳ ಕಾರ್ಯದಲ್ಲಿ ಹೆಚ್ಚು ಹೆಚ್ಚು ತೊಡಗಿಕೊಳ್ಳಲಿದ್ದಾರೆ. ಈ ಮೂಲಕ ವಿಶೇಷ ನೆಮ್ಮದಿಯನ್ನು ಸಹ ಕಂಡುಕೊಳ್ಳಿದ್ದಾರೆ.
ಇಲ್ಲಿ ವ್ಯಾಪಾರಿಗಳಿಗೆ ಹೊಸ ಹೊಸ ಯೋಜನೆಗಳಲ್ಲಿ ಹೂಡಿಕೆ ಮಾಡುವ ಅವಕಾಶ ಮತ್ತು ಲಾಭವನ್ನು ಪಡೆದುಕೊಳ್ಳಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಈ ಬಾರಿಯ ರಕ್ಷಾಬಂಧನದ ದಿನದಂದು ರೂಪುಗೊಳ್ಳಿರುವ ಸಪ್ತಮಂಗಳ ರಾಜಯೋಗದಿಂದ ಈ ಮೂರು ರಾಶಿಯವರ ಭಾಗ್ಯೋದಯವಾಗಲಿದ್ದು, ಇಲ್ಲಿ ಎಲ್ಲ ರೀತಿಯ ಸುಖ ಸಂತೋಷವನ್ನ ಈ ರಾಶಿಯವರು ಖಂಡಿತ ಆಸ್ವಾದಿಸಲಿದ್ದಾರೆ. ಇನ್ನು ಇಲ್ಲಿ ಅದೃಷ್ಟದ ಫಲಗಳನ್ನು ಪಡೆದುಕೊಳ್ಳಿರುವ ಆ ಮೂರು ರಾಶಿಗಳ್ಯಾವುವು ಅನ್ನೋದನ್ನ ನೋಡುವುದಾದರೆ, ಇಲ್ಲಿ ಅದೃಷ್ಟದ ಫಲಗಳನ್ನು ಹೊಂದಲಿರುವ ರಾಶಿಗಳು ಮೇಷರಾಶಿ, ಧನು ರಾಶಿ ಮತ್ತು ಕುಂಭ ರಾಶಿಗಳಾಗಿವೆ. ಈ ಮೂರು ರಾಶಿಯವರ ಜೀವನದಲ್ಲಿ ಈಗ ಖಂಡಿತ ಮಹೋನ್ನತ ಬದಲಾವಣೆ ಕಂಡುಬರಲಿದೆ. ವೀಕ್ಷಕರೇ, ವಿಡಿಯೋದಲ್ಲಿ ನೀಡಲಾಗಿರುವ ಈ ಎಲ್ಲಾ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ತಪ್ಪದೆ ಓಂ ಶನಿದೇವಾಯ ನಮಃ ಎಂದು ಕಮೆಂಟ್ ಕೂಡ ಮಾಡಿ.